ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವೇ ಕನ್ಯಕಾ ಪರಮೇಶ್ವರದೇವ್ಯೇ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ 17ನೇ ಅಧ್ಯಾಯವು. ಶಿವನು ಜಲಂಧರನ ನಡುವೆ ಅದ್ವಿತೀಯವಾದ ಸಮರವು ನಡೆಯಿತು. ರಾಕ್ಷಸನು ತನ್ನ ಮಾಯಾವಿದ್ಯೆಗಳನ್ನೆಲ್ಲ ಶಿವನ ಮೇಲೆ ಪ್ರಯೋಗಿಸಿದನು. ಸಂಮೋಹನ ವಿದ್ಯೆಯು ವಿಫಲವಾದ ಬಳಿಕ ಆತನು ಮಾಯಾಗೌರಿಯನ್ನು ಸೃಷ್ಟಿಸಿ ನಿಶುಂಭ ಶುಂಭರಿಂದ ಪೀಡೆಗೆ ಒಳಪಡಿಸಿ ಆತನ ಎದುರಿಗೆ ಹಿಂಸೆಗೆ ಗುರಿ ಮಾಡಿದನು. ಆಗ ಶಿವನಿಗೆ ಕ್ಷಣಕಾಲ ತನ್ನ ಶಕ್ತಿಯ ಮೇಲೆಯೇ ಸಂದೇಹ ಒದಗಿತು. ಇದೇ ಸಂದರ್ಭವೆಂದರಿತು ಜಲಂಧರನು ಶಿವನ ಮೇಲೆ ಮೂರು ಬಲಶಾಲಿ ಬಾಣಗಳ ಪ್ರಯೋಗವನ್ನು ಮಾಡಿದನು. ಆದರೆ ರಾಕ್ಷಸನ ಮಾಯೆಯೆಂದು ತಿಳಿದ ಶಿವನು ಉದಾಸೀನ ಮಾಡಿದನು. ಈ ಶ್ರೀಮನ್ನಾರಾಯಣನಿಂದ ಪ್ರೇರಿತನಾದ ಶಿವನು ಆಗ ಇದ್ದಕ್ಕಿದ್ದಂತೆ ಘೋರ ರೂಪವನ್ನು ಧರಿಸಿದನು. ಶಿವನ ಈ ಘೋರ ಭಯಾನಕ ರೂಪವನ್ನು ನೋಡಲು ಶಕ್ತಿಯಿಲ್ಲದ ಅನೇಕ ರಾಕ್ಷಸರು ಅಲ್ಲಿಂದ ಪಲಾಯನ ಮಾಡಿದರು. ಆಗ ಶಿವನು ಪಲಾಯನ ಮಾಡಿದ ರಾಕ್ಷಸರನ್ನೆಲ್ಲ ಪಾರ್ವತಿಯಿಂದ ಹತರಾಗಲಿ ಎಂದನು. ಇದನ್ನರಿತ ಜಲಂಧರನು ತನ್ನ ಮಾಯಾ ಬಾಣಗಳ ಮಳೆಬೇಲಿಯಿಂದ ಕತ್ತಲೆಯನ್ನುಂಟು ಮಾಡಿದನು. ಶಿವನು ಅರ್ಧ ಕ್ಷಣದಿಂದಲೇ ಈ ಕತ್ತಲೆಯನ್ನು ಸೀಳಿ ಎಲ್ಲ ಕಡೆ ತನ್ನ ದಿವ್ಯ ತೇಜೋಬಲವನ್ನು ಸೃಜಿಸಿದನು. ಸೋತ ಜಲಂಧರನು ತನ್ನ ಪರಿಘಾಯುಧವನ್ನು ಹಿಡಿದು ಹೊರಟನು. ಆದುದರಿಂದ ಶಿವನ ವಾಹನವಾದ ವೃಷಭವನ್ನು ಘಾತಿಸಿದನು. ಈ ಪಟ್ಟಿಗೆ ನಂದಿಯು ಅಲ್ಲಿಂದ ಓಡಿತು. ಇದರಿಂದ ಶಿವನಿಗೆ ಅಸಾಧ್ಯವಾದ ಸಿಟ್ಟು ಬಂದಿತು. ಆಗ ಕ್ಷಣವೇ ಆತನ ಸುದರ್ಶನ ಚಕ್ರವು ತನ್ನ ಭಯಾನಕ ಜ್ವಾಲೆಗಳಿಂದ ಸುತ್ತುತ್ತಾ ಜಲಂಧರನ ತಲೆಯನ್ನು ಕತ್ತರಿಸಿ ಹಾಕಿತು. ಅವನ ದೇಹವು ರಥದಿಂದ ಉರುಳಿ ಕೆಳಗೆ ಬಿದ್ದಿತು. ಅದರಿಂದ ಹೊರಟ ತೇಜಸ್ಸೊಂದು ಶಿವನಲ್ಲಿ ಲೀನವಾಯಿತು. ಬ್ರಹ್ಮಾದಿ ದೇವತೆಗಳು ಇದರಿಂದ ಹರ್ಷಿತರಾಗಿ ಶಿವನಿಗೆ ಜಯ ಜಯಕಾರ ಮಾಡಿ ಭಕ್ತಿಯಿಂದ ವಂದಿಸಿದರು. ಆಗ ದೇವತೆಗಳು, ಪರಶಿವನೇ, ಬೃಂದೆಯಿಂದ ಮೋಹಿತನಾಗಿ ಅರಣ್ಯದಲ್ಲಿರುವ ವಿಷ್ಣುವು ಸ್ವಸ್ಥಾನಕ್ಕೆ ಹಿಂತಿರುಗುವ ಉಪಾಯವನ್ನು ತಿಳಿಸು ಎಂದು ಶಿವನನ್ನು ಬಿನ್ನಯಿಸಿದರು. ಶಿವನು, ಈ ಕಾರ್ಯಕ್ಕಾಗಿ ನೀವು ಮೋಹಿನಿಯ ಮೊರೆ ಹೋಗಬೇಕು ಎಂದು. ಆಗ ಶಿವನಾಜ್ಞೆಯಂತೆ ಮಹಾಮಾಯೆಯಾದ ಮೋಹಿನಿಯನ್ನು ದೇವತೆಗಳು ಸ್ತೋತ್ರ ಮಾಡಿದರು. ಹೇ ದೇವಿ, ನಿನ್ನಿಂದ ಸತ್ವ ರಜ ತಮೋಗುಣಗಳು ಸೃಷ್ಟಿಯಾಗಿವೆ. ಸೃಷ್ಟಿ ಸ್ಥಿತಿ ಲಯಗಳಿಗೆ ನೀನೇ ಕಾರಣಕರ್ತಳಾಗಿರುವೆ. ನಿನ್ನಿಚ್ಛೆಯಿಂದಲೇ ಈ ವಿಶ್ವದ ಅಳಿವು ಉಳಿವುಗಳಾಗುತ್ತವೆ. ಮೂಲ ಪ್ರಕೃತಿಯೆನಿಸಿದೆ ನಿನಗೆ ನಮಸ್ಕಾರಗಳು. ನಿನಗೆ 32 ಬೇರೆ ಬೇರೆ ಹೆಸರುಗಳಿವೆ. ಆದರೆ ಎಲ್ಲವೂ ನಿನ್ನ ಸಮಾನ ಶಕ್ತಿಗಳೇ ಆಗಿವೆ. ನಿನ್ನ ರೂಪ, ಸ್ವಭಾವ, ಗುಣಗಳನ್ನು ವೇದಗಳು ಹಾಡಿ ಹೊಗಳುತ್ತಿವೆ. ಯಾವನು ನಿನ್ನನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸಿದರೆ ದಾರಿದ್ರ್ಯ, ಮೋಹ, ದುಃಖಾದಿಗಳು, ಶತ್ರುಗಳು ನಾಶವಾಗುತ್ತವೆಯೋ ಅಂತಹ ಮೂಲ ಪ್ರಕೃತಿಯಾದ ನಿನಗೆ ನಮೋ ನಮಃ. ನಾರದರು ಹೇಳುತ್ತಾರೆ, ಈ ಮೂಲ ಪ್ರಕೃತಿಯು ಸ್ತೋತ್ರವನ್ನು ಯಾರು ಏಕಾಗ್ರಚಿತ್ತರಾಗಿ ತ್ರಿಸಂಧ್ಯೆಗಳಲ್ಲಿ ಶ್ರದ್ಧಾಭಕ್ತಿಗಳಿಂದ ಪಠಿಸುವರೋ ಅವರ ಭಯ, ದುಃಖ, ದಾರಿದ್ರ್ಯಗಳು ನಾಶವಾಗುತ್ತವೆ. ಈ ರೀತಿ ದೇವತೆಗಳಿಂದ ಸ್ತುತಿಸಲ್ಪಟ್ಟ ಮೂಲ ಪ್ರಕೃತಿ ಎನಿಸಿದ ಯೋಗಮಾಯೆಯು ತೇಜೋರೂಪದಿಂದ ಆವಿರ್ಭವಿಸಿ, ಹೇ ದೇವತೆಗಳೇ, ನಾನು ಸತ್ವ, ರಜ, ತಮೋಗುಣಗಳು ರೂಪಗಳನ್ನು ಧರಿಸಿರುವೆ. ರಜೋಗುಣದಿಂದ ಲಕ್ಷ್ಮೀ, ತಮೋಗುಣದಿಂದ ಸರಸ್ವತಿ, ಸತ್ವಗುಣದಿಂದ ಪಾರ್ವತಿ ರೂಪಳಾಗಿ ಕಾಣಿಸುವೆ. ನಿಮ್ಮ ಅಭೀಷ್ಟ ಪ್ರಾಪ್ತಿಗಾಗಿ ಆಯಾ ರೂಪಗಳನ್ನು ನೀವು ಆರಾಧಿಸಿದರೆ ಎಂದಳು. ದೇವತೆಗಳು ಮಹಾಮಾಯೆಯಾದ ಮೂಲಪ್ರಕೃತಿಯನ್ನು ಆದೇಶದಂತೆ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ದೇವಿಯರಲ್ಲಿಗೆ ಹೋದರು. ಆ ದೇವಿಯರು ಅವರಿಗೆ ಕೆಲವು ಬೀಜ ಮಂತ್ರಗಳನ್ನು ಅನುಗ್ರಹಿಸಿ, ದೇವತೆಗಳೇ, ಮಹಾವಿಷ್ಣುವು ಯಾವ ಸ್ಥಳದಲ್ಲಿ ಮೋಹಪರವಶನಾಗಿ ಇರುವನೋ ಆ ಸ್ಥಳದಲ್ಲಿ ನೀವು ಬೀಜಗಳನ್ನು ಚೆಲ್ಲಿರಿ ಎಂದು ಆಜ್ಞಾಪಿಸಿದರು. ದೇವತೆಗಳು ದೇವಿಯರು ತಮಗೆ ನೀಡಿದ ಬೀಜಗಳನ್ನು ವಿಷ್ಣು ಬೃಂದಾವನವಿದ್ದ ಸ್ಥಳದಲ್ಲಿ ಚೆಲ್ಲಿದರು. ನಾರದರು ಹೇಳಿದರು, ಹೇ ಪೃಥುಚಕ್ರವರ್ತಿ, ಯಾರು ಈ ಪಾತಿವ್ರತ್ಯ ಮಹಿಮಾನ್ವಿತವಾದ ಕಥೆಯನ್ನು ಶ್ರದ್ಧಾಭಕ್ತಿಗಳಿಂದ ಕೇಳುವರೋ ಆ ಸ್ತ್ರೀ ಪುರುಷರು ಇಹಲೋಕದಲ್ಲಿ ಸಂತಾನ, ಸಂಪದ, ಆರೋಗ್ಯವನ್ನು, ದೇಹಾಂತ್ಯದಲ್ಲಿ ಸದ್ಗತಿಯನ್ನು ಹೊಂದುತ್ತಾರೆ ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 17ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಪುರಾಣ ಕಥೆ ಕೇಳಲು ನಮ್ಮ channel subscribe, like, share, comment ಮಾಡಿ.